ಎಷ್ಟು ಬೆಳಿಬೇಕಾಗಿತ್ತೋ ಅಷ್ಟು ಪ್ರಗತಿಯತ್ತ ಸಾಗ್ತಾ ಇಲ್ಲ. ಅದಕ್ಕೂ ಸಾಕಷ್ಟು ಕಾರಣಗಳದಾವೆ. ಈ ನಮ್ಮ ಮೋದಿ ಸರ್ಕಾರ ಬಂದ ಮೇಲೆ, ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಕೆಲವೊಂದು ಸುಧಾರಣೆಗಳನ್ನು ಗ್ರಾಮ ಮಟ್ಟದಿಂದ ಹಿಡಿದು ನಗರ ಮಟ್ಟದವರೆಗೆ ತೆಗೆದುಕೊಂಡು ಬಂದಿದ್ದಾರೆ. ಆದಾಗ್ಯೂ ಸಹ ನಮ್ಮ ಪ್ರಾಂತವಾರ, ನಮ್ಮ ಲೋಕಸಭೆ ಕ್ಷೇತ್ರದ ವಾರ, ನಮ್ಮ ಈ ಪರಿಸರಕ್ಕೆ ಅನುಗುಣವಾಗಿ ಕಾರ್ಮಿಕರ, ರೈತರ ಮತ್ತು ಉದ್ಯಮದಾರರ ಅನುಕೂಲಕ್ಕೆ ಯಾವ ಯಾವ ಕ್ಷೇತ್ರದ ಕೈಗಾರಿಕೆಗಳಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು ಮತ್ತು ಕೂಲಿ ಕಾರ್ಮಿಕರಿಂದ ಹಿಡಿದು ಎಲ್ಲ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳ ತರುವಿಕೆಯ ಕೊರತೆಯಾಗಿದೆ. ಅಂತ ಆ ಕೊರತೆಯನ್ನು ನನ್ನ ಕೈಲಾದ ಮಟ್ಟಿಗೆ ನೀಗಿಸುವುದಕ್ಕೋಸ್ಕರ ಒಂದು ಮಾದರಿಯ ಜಿಲ್ಲೆ, ಉಭಯ ಜಿಲ್ಲೆಗಳನ್ನು ಮಾದರಿಯ ಜಿಲ್ಲೆಯ ಕ್ಷೇತ್ರವನ್ನಾಗಿ ಮಾಡುವ ಉದ್ದೇಶ ಇಟ್ಟುಕೊಂಡು ನಾನು ಇಂದು ಈ ಬಿ ಜೆ ಪಿ ಪಕ್ಷದಿಂದ ಲೋಕಸಭೆ ಸ್ಪರ್ಧೆ ಮಾಡಲು ಇಚ್ಛಿಸಿ ನನ್ನ ಆಕಾಂಕ್ಷಿ ಪತ್ರವನ್ನು ನಾನು ನೀಡಿರುತ್ತೇನೆ. ನನ್ನ ಉದ್ದೇಶ ಇಷ್ಟೇ. ಇಂದು ಗ್ರಾಮ ಮಟ್ಟಕ್ಕೆ ಹೇಳಬೇಕಾಗಿತ್ತಂದ್ರೆ, ಕೆಲವೊಂದು ಗ್ರಾಮದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಕೆಲವೊಂದು ಸುಧಾರಣೆಗಳು, ಒಂದು ಅಭಿವೃದ್ಧಿಗಳು ಆಗ್ತಾ ಇವೆ. ಆದಾಗ್ಯೂ ಸಹ ಕೆಲವೊಂದು ಸಣ್ಣ ಪುಟ್ಟ ಕಾನೂನಿನ ತೊಡಕಿನಿಂದ ಗ್ರಾಮಗಳು ಹೇಗೆ ಬೆಳಿಬೇಕು ಅನ್ನೋದು ಬೆಳೀತಾ ಇಲ್ಲ. ಅದಕ್ಕೆ ಕಾರಣಗಳು ಸಾಕಷ್ಟಿವೆ. ಇವತ್ತು ನಗರಗಳಲ್ಲಿ ನಗರ ನಗರಾಭಿವೃದ್ಧಿ ಪ್ರಾಧಿಕಾರಗಳನ್ನು ಹಿಂದಿನ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಮಕೃಷ್ಣ ಹೆಗಡೆಯವರು ತಂದಂಥ ಆ ಯೋಜನೆಗಳು ಗ್ರಾಮ ಮಟ್ಟಕ್ಕೂ ಹೋಗಬೇಕಾಗಿತ್ತು, ಹೋಗಿಲ್ಲ. ಆ ಗ್ರಾಮ ಮಟ್ಟಕ್ಕೆ ಆ ಯೋಜನೆ ತರಗ ಗ್ರಾಮ ಪಂಚಾಯತ್ಗೆ ಅಧಿಕಾರವನ್ನು ಕೊಟ್ಟಾಗ ಮಾತ್ರ ಇವತ್ತು ಗ್ರಾಮಗಳು ಸಹ ಒಂದು ನಗರದಲ್ಲಿರ್ತಕ್ಕಂಥ ಸವಲತ್ತುಗಳ ರೀತಿ ಬೆಳೀಲಿಕ್ಕೆ ಸಾಧ್ಯತೆ. ಅವು ಪ್ರಮುಖವಾಗಿ ಇವತ್ತು ನಮ್ಮ ಒಂದು ಸ್ಕೂಲ ತಗೋಬೇಕಾಗಿತ್ತಂದ್ರು, ಒಂದು ಗ್ರೌಂಡ್ ಮಾಡಬೇಕಾಗಿತ್ತಂದ್ರು, ಒಂದು ಯಾವುದೇ ಸರ್ಕಾರದ ಜಾಗೆ, ಸರ್ಕಾರದ ಆಫೀಸ್ ತೆಗಿಬೇಕಾಗಿತ್ತಂದ್ರು, ಹಾಸ್ಪಿಟಲ್ ತೆಗಿಬೇಕಾಗಿತ್ತಂದ್ರು ಸಹ ಯಾರೋ ಒಬ್ಬರ ದಾನಿನ ನಾವು ಕೇಳಬೇಕಾಗಿದೆ. ಅದಕ್ಕಾದಂಥ ಮಾಸ್ಟರ್ ಪ್ಲ್ಯಾನ್ ಆಗಿರಲಿ, ಅದಕ್ಕಾದಂಥ ಆ ಜಾಗೆಯನ್ನು ರಿಸರ್ವೇಷನ್ ಮಾಡಲಿಕ್ಕೆ ತಾವೇ ಸ್ವಂತ ಪಂಚಾಯಿತಿಯಿಂದ ಲ್ಯಾಂಡ್ ಅಕ್ವಿಷನ್ ಮಾಡ್ತಕ್ಕಂಥ ಕಾನೂನನ್ನು ತರಬೇಕಾಗಿದೆ. ನಗರಗಳ ಇದ್ದಂತಹ ಸವಲತ್ತುಗಳನ್ನು ಗ್ರಾಮ ಮಟ್ಟಕ್ಕೆ ತರಬೇಕಾಗಿದೆ.